ಈಗ KR ನಗರದಲ್ಲಾಗಿರುವಂತಹ ಎರಡನೇ ಏನು FIR ಆಗಿದೆ, ಸೊ ಅದು ತುಂಬಾ ಎಫೆಕ್ಟ್ ಆಗುತ್ತೆ, ಅವ್ರಿಗೆ ಬೇಲ್ ಸಿಗಲ್ಲ ಅಂತ.
ಅತ್ಯಾಚಾರ ಪ್ರಕರಣ ಆಗಿದೆ, ಅವರಿಗೆ ಎಲ್ಲಿ ಬೇಕಾದ್ರೂ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ, ಬೇಲ್ ಸಿಗಲ್ಲ ಅನ್ನೋದು.
ಅವ್ರು ಬರಲೇಬೇಕಲ್ಲ, ಇವತ್ತಲ್ಲ ನಾಳೆ ಅಲ್ಲ ನಾಡಿದ್ದಲ್ಲ, ಅವ್ರು ಬರಲೇಬೇಕು. ಬಂದಾಗ ಅವರಿಗೇನು ಪ್ರೊಸೀಜರಲ್ಲಿ ಏನು ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡೋದು ಮತ್ತೊಂದು ಎಲ್ಲ ಮಾಡ್ತಾರೆ.
ಸರ್, ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ, 7ನೇ ತಾರೀಕು ಆದ್ಮೇಲೆ ಈ ಕೇಸ್ ಎಲ್ಲಿಗೆ ಹೋಗುತ್ತೆ, ಅದು ಯಾವ ಪರಿಸ್ಥಿತಿ ಮುಟ್ಟುತ್ತೆ ಅನ್ನೋದನ್ನ ನೋಡೋಣ, ಅಲ್ಲಿಯವರೆಗೂ ಮಾತ್ರ ಕಾಂಗ್ರೆಸ್ ಅವ್ರಿಗೆ ಬೇಕು ಈ ಕೇಸ್ ವಿಚಾರ ಅಂತ ಹೇಳಿದ್ದಾರೆ.
ಕೇಸ್ ವಿಚಾರ ಚರ್ಚೆಗೆ ಬೇಕು ಅಂತ.
ರಾಜಕೀಯ ಮಾಡ್ತಾ ಇದ್ದಾರೆ.
ರಾಜಕೀಯ ಯಾರು ಮಾಡ್ತಾರೆ, ಯಾರು ರಾಜಕೀಯ ಮಾಡ್ತಾ ಇಲ್ಲ, ಅದೆಲ್ಲ ಜನ ಗಮನಿಸೋದಿಲ್ವಾ?
ಮಾಡ್ತಾನೆ ಪರಮೇಶ್ವರ್ ಬೈಟ್ ಬರ್ತಾ ಇಲ್ಲ.
ಮತದಾರರು ಗಮನಿಸ್ತಾರೆ ಅದನ್ನೆಲ್ಲ. ಆದ್ಮೇಲೆ 7ನೇ ತಾರೀಕು ಆದ್ಮೇಲೆ ಕೂಡ ಏನಾಗುತ್ತೆ ನಾವು ನೋಡೋಣ.
ಇಲ್ಲ ಇಲ್ಲ ಇಲ್ಲ, ಲೈವ್ ಲೈವ್ ಬರ್ತಾ
ಅವರು ಕಾಯ್ಲಿ.
ಹುಬ್ಬಳ್ಳಿಯಲ್ಲಿ ಒಂದು ಲವ್ ಜಿಹಾದ್ ಕೇಸ್ ಆಗಿದೆ ಸರ್, ಫೈರಿಂಗ್ ಆಗಿದೆ.
ಯಾರು ಹೇಳಿದ್ರು ನಿಮ್ಗೆಲ್ಲ ಅದು?
ಏನು?
ಅಲ್ಲ, ಅದು ಅಲ್ಲೇ ಆರೋಪ ಅಲ್ಲೇ.
ಅಲ್ಲ, ನೀವೇ ಹೇಳ್ಬಿಟ್ರಲ್ರಿ, ನೀವೇ
ಆ ಥರದೊಂದು ಕೇಸ್ ಆಗಿದೆ
ಅಲ್ಲ ಸರ್, ಏನ್ ಕಾರಣ
ಆ ತರದ ಕೇಸ್
ಸರ್, ಫೈರಿಂಗ್
ಸರ್ ಅದಕ್ಕೆ?
ಆಗಿದೆ ಸರ್, ಅದು
ಹಾಗೆ
ಆಗಿದೆ,
ಕ್ಲಾರಿಫಿಕೇಶನ್ ಕೊಡಿ ಸರ್.
ಅಂತ ಕ್ಲಾರಿಫಿಕೇಶನ್ ಅಲ್ಲ, ನೀವೇ ಹೇಳಿದ್ರೆ ಲವ್ ಜಹಾದ್ ಆಗಿದೆ ಅಂತ ನಮಗೆ ಪ್ರೂಫ್ ಇದೆ ನಿಮಗೆ.
ಹಾಂ, ಓಕೆ ಓಕೆ.
ಫೈರಿಂಗ್ ಆಗಿದೆ.
ನಾವು ಸಿ ಅದೆಲ್ಲ ಆಗುತ್ತೆ, ಬಟ್ ಹೇಳ್ಬೇಕಾದ್ರೆ ನೀವು ಕೂಡ ಸ್ವಲ್ಪ ತಿಳ್ಕೊಂಡೇ ಹೇಳಿ ಅಲ್ಲ.
ಇವಾಗ ಓಕೆನಾ?
ಆ ಥರ ಏನು ಆಗಲಿಲ್ಲ. ಅವರು ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ಎಲ್ಲ ಮಾಡಿದ್ದಾರೆ. ಪ್ರೊಸೀಜರ್ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಾವು ಕನ್ಕ್ಲೂಡ್ ಮಾಡೋದು ಬೇಡ.
ಸರ್, ರಾಹುಲ್ ಗಾಂಧಿ ಅವರಿಗೆ ನೋಟಿಸ್ ಕೊಡಿಸಿ ಅಂತ ಹೇಳಿದ್ದಾರೆ ಸರ್.
Prajwal Revanna ಎಲ್ಲಿದ್ದಾರೆ ಅಂತ ಇದುವರೆಗೂ ಮಾಹಿತಿನೇ ಸಿಕ್ಕಿಲ್ವಾ ಆಗಿದೆ ಸರ್?
ರಾಹುಲ್ ಗಾಂಧಿ ಅವರು 100 ಜನ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ ಪ್ರಜ್ವಲ್ ಅಂತ ಹೇಳಿ, ಸಾರ್ವಜನಿಕ ಸಭೆಯಲ್ಲಿ ಹೇಳಿಕೆ ನೀಡಿದ್ದಾರೆ ಅಂತ ಹೇಳಿ, ಸರ್ಕಾರ ಅವರಿಗೆ ನೋಟಿಸ್ ಕೊಡಬೇಕು, ಅವರನ್ನ SIT ವಿಚಾರಣೆ ಮಾಡಬೇಕು ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಅವ್ರಿಗೆ ನೋಟಿಸ್ ಕೊಡ್ಲಿ ಅಂತ. ಈ ರೀತಿ
ಅವ್ರಿಗೆ ಮಾಹಿತಿ ಜಾಸ್ತಿ ಇದೆ ರಾಹುಲ್ ಗಾಂಧಿ ಅವರಿಗೆ ಅಂತ.
ಇವ್ರನ್ನೇ ಕೇಳ್ಕೊಂಡು ಮಾಡೋಣ. ಆಯ್ತಾ? Thank you.
ಸೈಡಿಗೆ ಬನ್ನಿ, ಸೈಡಿಗೆ. ಸೈಡಿಗೆ ಬನ್ನಿ, ಕಾರ್ ಹೋಗುತ್ತೆ. ಕಾರ್ ಹೋಗುತ್ತೆ, ಮುಂದೆ ಇರಿ.
ಬರ್ತಾ ಇಲ್ವಾ?
ಪೊಲೀಸರು ಟ್ರೈಪಾಡ್ ನೀವು.
ನಾನು ಎತ್ಕೊಂಡ್ರೆ ಸೈಡ್ಗೆ.
ಸರ್, ಇವತ್ತು ರೇವಣ್ಣ ಅವ್ರಿಗೂ ಲುಕೌಟ್ ನೋಟಿಸ್
ರೇವಣ್ಣ ಅವರಿಗೆ ಲುಕೌಟ್ ನೋಟಿಸ್ ಕೊಟ್ಟಿದ್ದಾರೆ ಅಂತ.
ಅವತ್ತೇ ಕೊಟ್ಟಿದ್ದೀವಿ.
ಸರ್.
ರೇವಣ್ಣವ್ರಿಗೂ ಪ್ರಜ್ವಲ್ಗೂ ಇಬ್ಬರಿಗೂ ಕೊಟ್ಟಿದ್ದಾರೆ.
ಲೈವ್ ಫ್ರೈ ಮಾಡೋಣ.
ಈಗ ರೇವಣ್ಣವರು ಒಂದು ವೇಳೆ ಅವರು ಏನಾದರೂ ಹೊರದೇಶಕ್ಕೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅಂತೇಳಿ ಅವ್ರಿಗೂ ಕೊಟ್ಟಿದ್ದಾರೆ.
ಫ್ರೇಮ್ ಫೋನ್ ಮಾಡಿ ಹೇಳು.
ನಿನ್ನೆ ಕೊಟ್ಟಿರೋದು.
ಸರ್, ಅವ್ರು ಇನ್ನೂ ಕೂಡ ವಿಚಾರಣೆಗೆ ಬರಲಿಲ್ಲ ಅನ್ನುವಂಥದ್ದು ರೇವಣ್ಣ ಅವರು.
ಯಾವುದು ಹೌದು, ಅವ್ರಿಗೆ ಇವತ್ತು ಸಂಜೆವರೆಗೂ ಸಮಯ ಇದೆ.
ಹಾಂ ಸರ್,
ಸೆಕೆಂಡ್ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಇವತ್ತು ಸಂಜೆವರೆಗೂ ಸಮಯ ಇದೆ.
ಹಾಂ ಸರ್.
ಇನ್ the mean time ಅವರು ಮೈಸೂರಿಂದು ಕಿಡ್ನಾಪ್ ಕೇಸ್ನಲ್ಲಿ ಅವರು ಬೇಲಿಗೇನೋ ಅಪ್ಲೈ ಮಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ.
6 ಅಂತ ಹೇಳಿ.
ಸರ್, ಈಗ ಭವಾನಿ ಅವರ
ಅಲ್ಲ, ಕಿಡ್ನಾಪ್ ಕೇಸಲ್ಲೂ ಕೂಡ ಒಂದು ಬಂಧನ ಆಗಿದೆ ಸರ್, ಒಬ್ಬರನ್ನ ಸತೀಶ್ ಬಾಬಣ್ಣ ಅವರು.
ಅವರು ಆಗ್ತಾ ಇರುತ್ತೆ ರೀ. ಈಗ ಇದೆಲ್ಲವನ್ನು ನಾವು ಡೀಟೇಲ್ಸ್ ಎಲ್ಲ ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಬಂಧನಗಳಾಗ್ತಾ ಇರುತ್ತೆ. ಈಗಾಗಲೇ ಲುಕ್ಔಟ್ ನೋಟಿಸ್ಗಳು ಕೊಟ್ಟಿದ್ದಾರೆ. ಆಮೇಲೆ ಬೇರೆ ಬೇರೆ ಡೆವಲಪ್ಮೆಂಟ್ಸ್ ಆಗ್ತಾ ಇರುತ್ತೆ. ಅದನ್ನೆಲ್ಲವನ್ನು ಕೂಡ ನಾವು ಮೀಡಿಯಾಗೆ ಹೇಳೋಕ್ಕಾಗೋದಿಲ್ಲ,
Sir, kidnap case
sir, ಈಗ ಕೆಆರ್
public ಡೊಮೈನಿಗೆ ಬರೋದಿಲ್ಲ ಅವೆಲ್ಲ.
ನಗರದಲ್ಲಿ ಕೊಟ್ಟಂತ ಕಂಪ್ಲೇಂಟ್ ಅಲ್ಲಿ ಸತೀಶ್ ಬಾಬಣ್ಣ ಅವರು ಎರಡನೇ ಆರೋಪಿ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ.
A2ನು
ರೇವಣ್ಣ ಫಸ್ಟ್ನೇ ಆರೋಪಿ ಯಾಕಿದಾಗಿಲ್ಲ ಅಂತದ್ದು, A1 ಆದ್ರೂ ಕೂಡ ಆಗಿಲ್ಲ.
ಅವ್ರಿಗೆ ಅವಕಾಶ ಕೊಟ್ಟಿದ್ದಾರಲ್ಲ, ನೋಟಿಸ್ ಕೊಟ್ಟಿದ್ದಾರೆ.
ಸರ್, ಅದಕ್ಕೇನೋ ಟೆಕ್ನಿಕಲ್ ರೀಸನ್
ಟೆಕ್ನಿಕಲ್ ರೀಸನ್
ಟೆಕ್ನಿಕಲ್ ಏನಿಲ್ಲ, ಅವ್ರು 41A appear ಆಗಲೇಬೇಕು.
ಹಾ,
ಆಗಲಿಲ್ಲ ಅಂತಂದರೆ ಎರಡನೇ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ 24 ಅವರ್ಸ್ ಸಮಯ ಇದೆ. ಆ ಸಮಯ ಇವತ್ತಿ ಮುಗಿಯುತ್ತೆ. ಆನಂತರ ಏನು ಮಾಡಬೇಕು, ಅವ್ರನ್ನ ಕ್ರಮ ಮಾಡಬೇಕು.
ಸರ್, prajwal Revanna ಅವರು ಮೇ 15, 16 ಬರುವಂತ ಸಾಧ್ಯತೆ ಇದೆ ಅಂತ ಹೇಳಿ ವೈರಲ್ ಆಗ್ತಾ ಇದೆ ಸರ್. ಅವ್ರು ಅಲ್ಲಿವರೆಗೂ ಕೂಡ ಬರಲ್ಲ, ಯಾಕಂದ್ರೆ ಈಗ KR ನಗರದಲ್ಲಾಗಿರುವಂತಹ ಎರಡನೇ ಏನು FIR ಆಗಿದೆ, ಸೊ ಅದು ತುಂಬಾ ಎಫೆಕ್ಟ್ ಆಗುತ್ತೆ, ಅವ್ರಿಗೆ ಬೇಲ್ ಸಿಗಲ್ಲ ಅಂತ.
ಅತ್ಯಾಚಾರ ಪ್ರಕರಣ ಆಗಿದೆ, ಅವರಿಗೆ ಎಲ್ಲಿ ಬೇಕಾದ್ರೂ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ, ಬೇಲ್ ಸಿಗಲ್ಲ ಅನ್ನೋದು.
ಅವ್ರು ಬರಲೇಬೇಕಲ್ಲ, ಇವತ್ತಲ್ಲ ನಾಳೆ ಅಲ್ಲ ನಾಡಿದ್ದಲ್ಲ, ಅವ್ರು ಬರಲೇಬೇಕು. ಬಂದಾಗ ಅವರಿಗೇನು ಪ್ರೊಸೀಜರಲ್ಲಿ ಏನು ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡೋದು ಮತ್ತೊಂದೆಲ್ಲ ಮಾಡ್ತಾರೆ.
ಸರ್, ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ, 7ನೇ ತಾರೀಕು ಆದ್ಮೇಲೆ ಈ ಕೇಸ್ ಎಲ್ಲಿಗೆ ಹೋಗುತ್ತೆ, ಅದು ಯಾವ ಪರಿಸ್ಥಿತಿ ಮುಟ್ಟುತ್ತೆ ಅನ್ನೋದನ್ನ ನೋಡೋಣ, ಅಲ್ಲಿಯವರೆಗೂ ವಿಚಾರ ಅಂತ ಹೇಳಿದೆ.
ಕೇಸ್ ವಿಚಾರ ಚರ್ಚೆಗೆ ಬೇಕು ಅಂತ.
ರಾಜಕೀಯ ಮಾಡ್ತಾ ಇದ್ದಾರೆ.
ರಾಜಕೀಯ ಯಾರು ಮಾಡ್ತಾರೆ, ಯಾರು ರಾಜಕೀಯ ಮಾಡ್ತಾ ಇಲ್ಲ, ಅದೆಲ್ಲ ಜನ ಗಮನಿಸೋದಿಲ್ವಾ?
ನಮ್ಮ ಪರಮೇಶ್ವರ್ ಬೈಟ್ ಬರ್ತಾ ಇಲ್ಲ.
ಮತದಾರರು ಗಮನಿಸ್ತಾರೆ ಅದನ್ನೆಲ್ಲ. ಆದಮೇಲೆ 7ನೇ ತಾರೀಕು ಆದಮೇಲೆ ಕೂಡ ಏನಾಗುತ್ತೆ ನಾವು ನೋಡೋಣ.
ಇಲ್ಲ ಇಲ್ಲ ಇಲ್ಲ, ಲೈವ್ ಲೈವ್ ಬರ್ತಾ
ಅವರು ಕಾಯ್ಲಿ.
ಹುಬ್ಬಳ್ಳಿಯಲ್ಲಿ ಒಂದು ಲವ್ ಜಿಹಾದ್ ಕೇಸ್ ಆಗಿದೆ ಸರ್, ಫೈರಿಂಗ್ ಆಗಿದೆ.
ಯಾರು ಹೇಳಿದ್ರು ನಿಮಗೆಲ್ಲ ಅದು?
ಏನು?
ಅಲ್ಲ, ಅದು ಅಲ್ಲೇ ಆರೋಪ ಅಲ್ಲೇ
ಅಲ್ಲ, ನೀವೇ ಹೇಳ್ಬಿಟ್ರಲ್ರಿ, ನೀವೇ
ಆ ಥರದೊಂದು ಕೇಸ್
ಅಲ್ಲ ಸರ್, ಏನ್
ಎಲ್ಲ
ಆಗಿದೆ
ಕಾರಣ
ಆ ತರದ ಕೇಸ್
ಸರ್, ಫೈರಿಂಗ್
ಸರ್ ಅದಕ್ಕೆ?
ಆಗಿದೆ ಸರ್, ಕ್ಲಾರಿಫಿಕೇಶನ್ ಕೊಡಿ ಸರ್.
ಆಗಿದೆ,
ಅಂತ ಕ್ಲಾರಿಫಿಕೇಶನ್ ಅಲ್ಲ, ನೀವೇ ಹೇಳಿದ್ರೆ ಲವ್ ಜಿಹಾದ್ ಆಗಿದೆ ಅಂತ ನಮಗೆ ಪ್ರೂಫ್ ಇದೆ ನಿಮಗೆ.
ಫೈರಿಂಗ್ ಆಗಿದೆ,
ನಾವು ಸಿ ಅದೆಲ್ಲ ಆಗುತ್ತೆ, ಬಟ್ ಹೇಳ್ಬೇಕಾದ್ರೆ ನೀವು ಕೂಡ ಸ್ವಲ್ಪ ತಿಳ್ಕೊಂಡೇ ಹೇಳಿ ಅಲ್ಲ. ಆ ಥರ ಏನು ಆಗಲಿಲ್ಲ. ಅವರು ಈಗಾಗಲೇ ಅವ್ರನ್ನ ಅರೆಸ್ಟ್ ಮಾಡಿ ಎಲ್ಲ ಮಾಡಿದ್ದಾರೆ. ಪ್ರೊಸೀಜರ್ ನಡೀತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ನಾವು ಕನ್ಕ್ಲೂಡ್ ಮಾಡೋದು ಬೇಡ. ನಾವು
ಸರ್, ರಾಹುಲ್ ಗಾಂಧಿ ಅವರಿಗೆ ನೋಟಿಸ್ ಕೊಡಿಸಿ ಅಂತ ಹೇಳಿದ್ದಾರೆ ಸರ್.
ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾರೆ ಅಂತ ಇದುವರೆಗೂ ಮಾಹಿತಿನೇ ಸಿಕ್ಕಿಲ್ವಾ ಆಗಿದೆ ಸರ್?
ರಾಹುಲ್ ಗಾಂಧಿ ಅವರು 100 ಜನ ಮಹಿಳೆಯರ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ ಪ್ರಜ್ವಲ್ ಅಂತ ಹೇಳಿ, ಸಾರ್ವಜನಿಕ ಸಭೆಯಲ್ಲಿ ಹೇಳಿಕೆ ನೀಡಿದ್ದಾರೆ ಅಂತ ಹೇಳಿ, ಸರ್ಕಾರ ಅವರಿಗೆ ನೋಟಿಸ್ ಕೊಡಬೇಕು, ಅವರನ್ನ SIT ವಿಚಾರಣೆ ಮಾಡಬೇಕು ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ.
ಅವ್ರಿಗೆ ನೋಟಿಸ್ ಕೊಡಿ ಅಂತ.
ಅವ್ರಿಗೆ ಮಾಹಿತಿ ಜಾಸ್ತಿ ಇದೆ ರಾಹುಲ್ ಗಾಂಧಿ ಅವರಿಗೆ.
ಇವ್ರನ್ನೇ ಕೇಳ್ಕೊಂಡು ನಾವು. ಆಯ್ತು, thank you.